ಎಲ್ಲರಿಗೂ ನಮಸ್ಕಾರಗಳು. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡು ಎಂಬ ಗಾದೆ ಮಾತು ವಿಸ್ತರಣೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆ ವೇದಕ್ಕೆ ಸಮ. ಈ ಗಾದೆ ಮಾತು ಮಹತ್ವಪೂರ್ಣವಾಗಿದೆ. ಯಾವುದೇ ಕೆಲಸಕ್ಕೆ ಮುಂಚೆ ಸಿದ್ಧತೆ ಮಾಡದಿದ್ದರೆ, ಅಗತ್ಯ ಬಂದಾಗ ಮಾತ್ರ ಪರಿಹಾರ ಹುಡುಕಿದರೆ ಅವಘಡಗಳು ಸಂಭವಿಸುತ್ತವೆ, ಇಲ್ಲವೇ ಆಗಾಗಲೇ ತಡವಾಗಿರುತ್ತದೆ. ಕೆಲಸದ ಬಗ್ಗೆ ಯೋಚನೆ, ಯೋಜನೆ, ಸಿದ್ಧತೆ, ಕಲ್ಪನೆ, ಮುಂಜಾಗ್ರತೆ ಎಲ್ಲವೂ ಬೇಕೇ ಬೇಕು. ಇಲ್ಲದಿದ್ದರೆ ಕೆಲಸದ ಅಪೂರ್ಣತೆಯಿಂದ ಹಾನಿಯಾಗುತ್ತದೆ. ಸಮಸ್ಯೆ ಎದುರಾದಾಗ ಮಾತ್ರ ಪರಿಹಾರ ಹುಡುಕಲು ಪ್ರಯತ್ನಿಸುತ್ತಿದ್ದರೆ ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಿದರೆ ಉಪಯೋಗವಿಲ್ಲ. ಮುಂಚಿತ ಸಿದ್ಧತೆ ಅವಶ್ಯಕ ಎಂಬುದು ಗಾದೆಯು ತಿಳಿಸುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು. ಪರೀಕ್ಷೆ ದೂರವಿದೆ, ಮುಂದೆ ಓದಿದರಾಯಿತು ಎಂದು ನಿರ್ಲಕ್ಷ್ಯ ಮಾಡಿ ಪರೀಕ್ಷೆ ಕೇವಲ ಒಂದು ವಾರ ಹದಿನೈದು ದಿನವಿದ್ದಾಗ ಓದಲು ತೊಡಗುತ್ತಾರೆ. ಇದರ ಬದಲು ಪ್ರತಿದಿನ ಅಭ್ಯಾಸ ಮಾಡಿದರೆ ವಿಜಯ ಸಾಧಿಸಬಹುದು. ಒಬ್ಬ ರೈತನು ಸಮಯಕ್ಕೆ ತಕ್ಕಂತೆ ಹೊಲವನ್ನ ಉಳುಮೆ ಮಾಡಿ, ಬೀಜ ಬಿತ್ತನೆ ಮಾಡಿ, ನೀರಾವರಿ ಮಾಡದೇ ಇದ್ದರೆ ಬೆಳೆ ಒಣಗಿ ಹೋಗುತ್ತದೆ. ಬೆಳೆ ಒಣಗಿದ ನಂತರ ಬಾವಿ ತೋಡಿದರೆ ಪ್ರಯೋಜನವಿಲ್ಲ. ಮನೆ ಕಟ್ಟುವುದಕ್ಕೆ ಅದಕ್ಕೆ ಬೇಕಾದ ವಸ್ತುಗಳನ್ನ ಮುಂಚಿತವಾಗಿ ತಂದಿಟ್ಟುಕೊಳ್ಳದೆ ಅರ್ಧಕ್ಕೆ ನಿಲ್ಲಿಸಿ ವಸ್ತು ಖರೀದಿಸಲು ಹೋದರೆ ಮನೆ ಕೆಲಸವೂ ಸಹ ಅಸ್ತವ್ಯಸ್ತವಾಗುತ್ತದೆ. ಒಬ್ಬ ವ್ಯಾಪಾರಿ ತನ್ನ ಅಂಗಡಿಗೆ ಸಮಯಕ್ಕೆ ಸರಿಯಾಗಿ ಸಾಮಾನುಗಳನ್ನ ತರಿಸಿಕೊಳ್ಳದೆ ಗ್ರಾಹಕರು ಬಂದ ಮೇಲೆ ಮಾತ್ರ ಸಾಮಾನು ತರಲು ಹೋದರೆ ಆತನ ವ್ಯಾಪಾರ ಕುಸಿಯುತ್ತದೆ. ಅದೇ ರೀತಿ ಬೇಡಿಕೆಯ ಸಮಯದಲ್ಲಿ ಸಾಮಾನು ಇಲ್ಲದಿದ್ದರೆ ಗ್ರಾಹಕರು ಬೇರೆ ಅಂಗಡಿಗೆ ಹೋಗಿಬಿಡುತ್ತಾರೆ. ನಂತರ ಸಾಮಾನು ತರಿಸಿಕೊಂಡರೂ ಪ್ರಯೋಜನವಿಲ್ಲ. ಮನುಷ್ಯನು ದಿನನಿತ್ಯ ಸರಿಯಾದ ಆಹಾರ, ನಿದ್ರೆ, ವ್ಯಾಯಾಮ, ಸ್ವಚ್ಛತೆ ಪಾಲಿಸದೆ ಅನಾರೋಗ್ಯ ಬಂದ ಮೇಲೆ ಔಷಧಿ ಉಪಚಾರ ಚಿಕಿತ್ಸೆ ಮಾಡಿದರೆ ಉಪಯೋಗವಿಲ್ಲ. ಮುಂಚಿತವಾಗಿ ಎಚ್ಚರಿಕೆ ವಹಿಸಿದರೆ ದೊಡ್ಡ ಕಾಯಿಲೆಯಿಂದ ತಪ್ಪಿಸಿಕೊಳ್ಳಬಹುದು. ಅನಾರೋಗ್ಯ ಬಂದ ಮೇಲೆ ಪರಿಹಾರ ಹುಡುಕಿದರೆ ಏನೂ ಪ್ರಯೋಜನವಿಲ್ಲ. ಒಂದು ಸಮಾರಂಭ ಯಶಸ್ವಿಯಾಗಲು ಪೂರ್ವ ಸಿದ್ಧತೆ ಮುಖ್ಯ. ಪರೀಕ್ಷೆ ಮತ್ತು ಸಂದರ್ಶನಕ್ಕೂ ಪೂರ್ವ ಸಿದ್ಧತೆ ಬೇಕೇ ಬೇಕು. ಉತ್ತಮ ಗೃಹಿಣಿಯಾದವಳು ಅಡಿಗೆ ಮಾಡುವಾಗ ತನ್ನ ಕೈಗೆ ಸಿಗುವ ಹಾಗೆಯೇ ಸಾಮಗ್ರಿಗಳನ್ನು ಇಟ್ಟುಕೊಳ್ಳುತ್ತಾಳೆ. ಇಲ್ಲದಿದ್ದರೆ ಅನುಭವಿ ಮಹಿಳೆಯಾದರೂ ಕೂಡ ಒಲೆಯ ಮೇಲೆ ಎಣ್ಣೆ ಕಾಯಿಸುತ್ತಾ ಜೀರಿಗೆ ಸಾಸಿವೆ ಹುಡುಕಲು ಹೋಗಿ ಪಾತ್ರೆ ಸೀದಿಸುತ್ತಾಳೆ. ಒಟ್ಟಾರೆಯಾಗಿ ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಲು ತೋಡುವ ಬದಲು ಮುಂಚಿತ ಸಿದ್ಧತೆ ಮಾಡಿಕೊಂಡರೆ ಕಷ್ಟ ಅಥವಾ ಸಮಸ್ಯೆಯಿಂದ ಸುಲಭವಾಗಿ ಪಾರಾಗಬಹುದು. ಈ ಒಂದು ಗಾದೆ ಮಾತು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.